ವಿಂಡ್ ಫ್ಯಾನ್ ರೆಕ್ಕೆ ಪೀಸ್ ಪೀಸ್. ನೋಡ ನೋಡುತ್ತಲೇ ಮುರಿದು ಬಿದ್ದ ಗಾಳಿ ವಿದ್ಯುತ್ ಯಂತ್ರ ರೆಕ್ಕೆಗಳು. ಗದಗ ಜಿಲ್ಲೆ ಗಜೇಂದ್ರಗಡ ತಾಲೂಕಿನ ಕಾಲ್ಕಾಲೇಶ್ವರ ಬೆಟ್ಟದಲ್ಲಿ ನಡೆದ ಘಟನೆ. ಎರಡ್ ಸಾವಿರದ ಏಳರಲ್ಲಿ ಅಳವಡಿಸಿದ್ದ wind fan. Vestas R R B Energy Limited company ಸಂಬಂಧಿಸಿದ ವಿಂಡ್ ಫ್ಯಾನ್. ತಾಂತ್ರಿಕ ದೋಷದಿಂದ ವಿರುದ್ಧ ದಿಕ್ಕಿನತ್ತ ತಿರುಗುತ್ತಿರುವ ಫ್ಯಾನ್. ವೇಗವಾದ ಗಾಳಿ ಇರುವುದರಿಂದ ನಿಲ್ಲಿಸಲು ಸಾಧ್ಯವಾಗಲಿಲ್ಲ. ಟೆಕ್ನಿಷಿಯನ್ಗಳು ಸಾಕಷ್ಟು ಪ್ರಯತ್ನ ಪಟ್ಟರೂ ವಿಫಲ. ಮಷಿನ್ ಬ್ಯಾಲೆನ್ಸ್ ತಪ್ಪಿರುವುದು ಗೊತ್ತಾಗಿದ್ದರಿಂದ ದೂರ ಹೋಗಿದ್ದ ಕಾರ್ಮಿಕರು. ಒಂದು ಗಂಟೆಗೆ ಆರ್ನೂರು ಕಿಲೋ ವ್ಯಾಟ್ ವಿದ್ಯುತ್ ತಯಾರಿಸುವ ಯಂತ್ರ. ಒಂದು ದಿನಕ್ಕೆ ಸುಮಾರು ಹನ್ನೆರಡು ಸಾವಿರ ಕಿಲೋ ವ್ಯಾಟ್ ವಿದ್ಯುತ್ ತಯಾರಿಸುವ ಯಂತ್ರ ನಾಶ. ವೇಗವಾಗಿ ಗಾಳಿ ಬೀಸಿದ್ದರಿಂದ ಚಲ್ಲಾಪಿಲ್ಲಿಯಾದ ರೆಕ್ಕೆ ಹಾಗೂ ಉಪಕರಣಗಳು. ಸುಮಾರು ನೂರಾರು ಮೀಟರ್ನಷ್ಟು ದೂರ ಹೋಗಿ ಬಿದ್ದ ವಿಂಡ್ ಫ್ಯಾನ್ ಉಪಕರಣಗಳು. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸ್ಥಳಕ್ಕೆ ಅಧಿಕಾರಿಗಳು, ವಿಂಡ್ ಕಂಪನಿಯ ಸಿಬ್ಬಂದಿಗಳು ಭೇಟಿ ಪರಿಶೀಲನೆ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ಕಾಲ್ಕಾಲೇಶ್ವರ ಬೆಟ್ಟದಲ್ಲಿ ನಡೆದ ಘಟನೆ.